ಹುಡುಗಿ.
ಮಂಡ್ಯ ಹುಡುಗಿ ಅಂದ್ರೆ ಇವರು ಡೆಲಿವರಿ ಡೇಟ್ ಯಾವಾಗ ಸಿಸ್ ಅಂತ ಕೇಳಾರ. ಅಕ್ಕ, ಜ್ಯೋತಿ ಸಾವು ಮದ್ವೆ ಯಾವಾಗ ಅಂತ. ನಿಮ್ಮ ಅತ್ತೆ ಮತ್ತೆ ನಿಮ್ಮ ಹಸ್ಬೆಂಡ್ ಬಗ್ಗೆ ಹೇಳಿ, ಯಾವಾಗ್ಲೂ ನಗ್ತಾ ಇರಿ ಅಂತ.
ನಗ್ತಾ ಇರಿ.
ನೀವೆಲ್ಲ ಸಿಸ್ಟರ್ಸ್ಗಿಂತ ತುಂಬಾ ಕ್ಯೂಟ್ ಆಗಿದ್ದೀರಾ, ನಿಮ್ ಸ್ಮೈಲ್ ತುಂಬಾ ಚೆನ್ನಾಗಿದೆ.
ಸಾನ್ನಿಧ್ಯ.
ನಮ್ಮ ಅಕ್ಕಂಕಿಂತ ನಮ್ಮ ಮಾಮಂದ್ರೆ ಇಷ್ಟ ಅಂತೆ. ನಿಮ್ ಫೇವ್ರೆಟ್ ಹೀರೋ ಹೀರೋಯಿನ್ ಯಾರ?
ಥರ ಅಲ್ಪ ಪ್ರಾಣ, ಅವಳೊಂಥರ ಮಹಾಪ್ರಾಣ.
ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ಇವತ್ತು ಆಸ್ಕ್ ಮಿ ಕ್ವಶನ್ ಮಾಡೋಣ ಅಂತೇಳಿ. <laughs> ಭಾಳ ದಿನ ಆಗಿತ್ತು ಮಾಡಿದ್ದಿಲ್ಲ.
ಸುಮಿತ್ರಾ ಸ್ಟೋರಿ ಹಾಕಿದ್ಲು ಇನ್ಸ್ಟಾಗ್ರಾಮ್ ಒಳಗ.
ನಂದು ಅಮೂಲ್ಯ ನಾಯಕ್ ID ಒಳಗೆ ಸ್ಟೋರಿ ಹಾಕಿದ್ದೆ, ಯಾರ್ಯಾರು ಯಾವ ಥರ ಕ್ವಶನ್ ಕೇಳ್ತಾರ ಆನ್ಸರ್ ಮಾಡೋಣ ಅಂತೇಳಿ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರ ಕ್ವಶನ್ಸಿಗೂ ಆನ್ಸರ್ ಮಾಡ್ಬೇಕಂತೇಳಿ ಎರಡು ವ್ಲಾಗ್ ಮಾಡ್ಬೇಕಂತ ಈಕಿ ಹೇಳಕಂತಿದ್ದೆ ಯಾವಾಗಿಂದ.
ಅನ್ಕಂಡೇವಿ.
ಈಕಿ ಒಂದೇ ವ್ಲಾಗ್ ಮಾಡ ಹಂಗೆ ಹಿಂಗೆ ಅಂದ್ಲು.
ಹ್ಮ್
ಎಲ್ಲರೂ ಒಬ್ಬೊಬ್ರು ನೋಡ್ತಿರ್ತಾರ ನನ್ನ ಕ್ವಶನ್ಸಿಗೆ ಆನ್ಸರ್ ಮಾಡ್ಯಾರ ಇಲ್ಲ ಅಂತೇಳಿ.
ಹ್ಮ್
ಅದಕ್ಕೋಸ್ಕರ ಅವ್ರಿಗೆ ಬೇಜಾರಾಗಬಾರ್ದು ಅಂತೇಳಿ ಎರಡು ವ್ಲಾಗ್ ಮಾಡಕಂತೀನಿ, ಲೆಂತ್ ಆಗತ್ತ ಅಂತೇಳಿ. ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಸಾವಿತ್ರಿನ ಹೇಳ್ಕೊಂಡು ಬಂದಿದ್ದೀನಿ.
ಫಸ್ಟ್
ಈಕಿನ ಹಿಡ್ದು ಬಿಟ್ಟು ಜ್ಯೋತಿ ಬರವಲ್ಲ, ನೆಕ್ಸ್ಟ್ ಅಕ್ಕಿನ ಹೇಳ್ಕಂತೀನಿ ತಡಿ.
ಹ್ಮ್ ಹ್ಮ್ ಇಲ್ಲಿಂದ ಓದ್ಲಾಕ.
ಈಶಾನ್.
ಈಶಾ ನಾಯಕ್ ಅಂತ ಏನ್ ಕೇಳಾರ ಅಂದ್ರ, ಅಕ್ಕ ನಿಮ್ಮ ಯಜಮಾನ್ರು ಯಾರು ಅಂತ ಕೇಳಾರ.
ಯಾರಂದ್ರೆ ಏನು ಹೇಳ್ಬೇಕು, ನಮ್ಮ ಯಜಮಾನ್ರು ಮಲ್ಲಿಕಾರ್ಜುನ್ ಅಂತ.
ಮಲ್ಲಿಕಾರ್ಜುನ.
ಮಂಡ್ಯ ಹುಡುಗಿ.
ಮಂಡ್ಯ ಹುಡುಗಿ ಅಂದ್ರೆ ಇವರು ಡೆಲಿವರಿ ಡೇಟ್ ಯಾವಾಗ ಸಿಸ್ ಅಂತ ಕೇಳಾರ.
ನನ್ನ ಡೆಲಿವರಿ ಡೇಟ್ ಇದು ಮಾರ್ಚ್ 7 ಕೊಟ್ಟಿದ್ದಾರೆ.
ಮಂಜು ಅಂತ ಅವ್ರ ಏನ್ ಕೇಳಾರ, ಅಕ್ಕ ಜ್ಯೋತಿ ಸಾವು ಮದ್ವೆ ಯಾವಾಗ ಅಂತ ಕೇಳಾರ.
ಗೊತ್ತಿಲ್ಲ ಅಪ್ಪಿ ಮಂಜು, ಇನ್ನ ಯಾವಾಗನ ಗೊತ್ತಿಲ್ಲ, ಟೈಮ್ ಬಂದೆ ಅವ್ರದ್ದು,
ಕಾಲ ಕೂಡಿ ಬಂದಾಗ.
ಕಾಲ ಕೂಡಿ ಬಂದಾಗ.
ನೇತ್ರ ಅವ್ರ ಏನ್ ಕೇಳಾರಂತ, ಹಾಯ್ ಅಕ್ಕ, ನೀವು ಮಾಡೋ ವಿಡಿಯೋ ನ್ಯಾಚುರಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದಾರ.
ಚೆನ್ನಾಗಿರುತ್ತೆ ಅಂತ. Thank you so much Netra. ಇದು ನಮ್ಮ ಶಶಿ, ನಮ್ಮ ಅತ್ತೆ ಮಗಳು ಶಶಿ ಅಂತ.
ಅತ್ತೆ ಮಗಳು.
ಆಯ್ತು,
ಹಾಯ್ ಸುಮ್ಮಿ, ನಮ್ಮ ಊರಿಗೆ ಯಾವಾಗ ಬರ್ತೀರಾ ಅಂತ ಕೇಳಾಳ.
ಬರ್ತೀನಿ, ಈಗಲ್ಲ ಸ್ವಲ್ಪ ಲೇಟಾಗಿ ಬರ್ತೀನಿ, ಲೇಟೆಸ್ಟ್ ಆಗಿ ಬರ್ತೀನಿ.
ಅಚ್ಚು ಅಶ್ವಿನಿ ಅವ್ರೇನ್ ಕೇಳ ಹಾಯ್ ಅಂದಾರ ಅಷ್ಟೇ.
ಹಾಯ್ ಅಶ್ವಿನಿ, ಅಚ್ಚು ಅಶ್ವಿನಿ.
ಸುಮಾ ಅವ್ರೇನ್ ಕೇಳಾರ, ಹಾಯ್ ಸಿಸ್ ಚೆನ್ನಾಗಿದ್ದೀರಾ ಅಂತ ಕೇಳಾರ.
ಸುಮಾ ಸುಮಗ್. ಹಾಂ, ಚೆನ್ನಾಗಿದ್ದೀನಿ ಸಿಸ್, ನೀವು ಹೇಗಿದ್ದೀರಾ?
ಅಕ್ಷತಾ ಗಡ್ಡಿ ಅವ್ರೇನ್ ಕೇಳಾರಂದ್ರ, ಸುಮಿತ್ರಾ ಅಕ್ಕ ಖುಷಿಯಾಗಿರೋ ಅಕ್ಕ, ಲವ್ you ಸಾವು ಅಕ್ಕ, I am your big fan ಅಂತ.
ಜೋರ್ಗೆ.
ಅಕ್ಕಗೆ ಬಂದೈತ್ರಿ ಕಮೆಂಟ್.
Thank you Akshata ಅವರೇ.
ಸಾವಕ್ಕ ಸುಮಿತ್ರಕ್ಕ ಖುಷಿಯಾಗಿಲ್ಲ. ಆಯ್ತು, ಇರ್ತೀನಿ.
ನೀವು ತುಂಬಾ ಪ್ರೆಟ್ಟಿಯಾಗಿದ್ದೀರಾ ಅಕ್ಕ. So one more thing, you are my favourite sis ಅಂತ.
Thank you so much Aishu. Aishu ಈಕಿ ನಮ್ಮ ಸಿಸ್ಟರ್ ಆಗ್ಬೇಕಾಕಿ. Thank you so much ಅಪ್ಪಿ.
ಯೋಗಿ ಅನ್ನೋರು ಸೂಪರ್ ನೀವು ಅಂತಂದಾರ.
Thank you.
ಇದು ಸ್ವಲ್ಪ ಕ್ವಶನ್ಸ್ ಕೇಳಿದ್ರೆ ಅದು ತಗೋಬೇಕಿಲ್ಲ ಆಕಿ.
ಇರ್ಲಿ ಇರ್ಲಿ, ಅವ್ರಿಗೂ ಆನ್ಸರ್ ಮಾಡೋಣ. ಪಾಪ ಅಷ್ಟು ಟೈಮ್ ಕೊಟ್ಟು ನಮಗೊಂದು ರೆಸ್ಪಾನ್ಸ್ ಮಾಡಿರ್ತಾರ. Thank you.
ಅಮೂಲ್ಯ ಅನ್ನೋರು ಏನ್ ಕೇಳಾರ ಅಂತಂದ್ರ, ನಿಮ್ ಅತ್ತೆ ಮತ್ತೆ ನಿಮ್ ಹಸ್ಬೆಂಡ್ ಬಗ್ಗೆ ಹೇಳಿ ಸಿಸ್ ಅಂತ ಕೇಳಾರ. ಅದ್ರ ಬಗ್ಗೆ ಒಂದ್ ದೊಡ್ಡ ಲಾಗೇ ಮಾಡ್ಬೇಕಾಗತ್ತ.
ಏನ್
ಹಂಗಲ್ಲ, ಅವ್ರ ಬಗ್ಗೆ ಹೇಳ್ಬೋದು ಏನ್ ಮಾಡ್ತಾರ ಏನ್ ಅಂತ ಹೇಳಿ.
ಹಂಗ ಏನ್ ಮಾಡ್ತಾರ ಅಂತ ಕೇಳಕಂತಾರ.
ಇಲ್ಲ, ಅವ್ರ ಬಗ್ಗೆ ಹೇಳಿ ಅಂದಾರ.
ನಮ್ಮ ಅತ್ತೆ ಮತ್ತೆ ನಮ್ಮ ಹಸ್ಬೆಂಡ್ ಇದಾರ. ಏನ್ ಮಾಡ್ತಾರ ಅಂದ್ರೆ ಅವ್ರ ಅವ್ರ ಕೆಲಸ ಮಾಡ್ತಾರ.
ನಮ್ಮ ಮಾಮ ಅವ್ರದೇ ತೋಟ ಐತಿ, ಅಲ್ಲೇ ನಮ್ಮ ಅಮ್ಮ ನಮ್ಮ ಮಾಮ ಅಲ್ಲೇ ಕೆಲ್ಸಕ್ಕೆ ಹೋಗ್ತಾರ ಅಷ್ಟೆ. ಪ್ರೆಗ್ನೆನ್ಸಿ ಜರ್ನಿ ಹೇಗಿದೆ ಅಕ್ಕ?
ಪ್ರೆಗ್ನೆನ್ಸಿ ಜರ್ನಿ ಚೆನ್ನಾಗಿದೆ ಒಂಥರ. ಲಾಂಗ್ ಟೈಮ್ ಆದ್ಮೇಲೆ ಆಗಿತ್ತಲ್ಲ, ಚೆನ್ನಾಗಿತ್ತು.
ಅವಾಗ ಹೆಂಗಿದ್ಲ ಗೊತ್ತಿಲ್ಲ, ಇವಾಗಂತೂ ಜಗ್ಗಿ ಕೇರ್ ಮಾಡ್ಕಂತಿರ್ತಾಳ ಸ್ವಲ್ಪ.
ನೆನಪಿಲ್ಲ, ಸ್ವಲ್ಪ ಮಾಡಿದೆ.
ಯಾಕಂದ್ರ ಸ್ವಲ್ಪ ಹಂಗೆ ಇರಂದಾರ, ಸೂಕ್ಷ್ಮ ಇರಂತ ಹೇಳಾರ, ಹಂಗಾಗಿ ಕೇರ್ ಮಾಡ್ಕೋತಾಳ.
ಪ್ರಾಬ್ಲಮ್ಸ್ ಇರೋದಕ್ಕ ಚೆನ್ನಾಗೈತೆ, ಇನ್ನೂ ಗೊತ್ತಿಲ್ಲ, ಇನ್ನೂ ದಿನಗಳಿದಾವು.
ಅಕ್ಕ ನಿಮ್ ಗಂಡ ಎಲ್ಲಿದ್ದಾರೆ ಅಂತ
ಅಶೋಕ್ ಕೇಳಿದಾರಲ್ಲ, ಚಕ್ರವರ್ತಿ. ಸಾಗರ. ಅಕ್ಕ ನಿಮ್ಮ ಗಂಡ ಎಲ್ಲಿದ್ದಾರೆ? ಎಲ್ಲಿದ್ದಾರೆ ಅವರು? ಊರಲ್ಲಿದ್ದಾರೆ.
<laughs>
ನಾನಿಲ್ಲಿ ನಮ್ಮ ತವರ ಮನೇಲಿದ್ದೀನಿ.
ಐಶು ರೆಡ್ಡಿ ಅವ್ರ ಏನ್ ಕೇಳಂದ್ರ, ಅಕ್ಕ ನಿಮ್ ಕೃಷ್ವಿ ಕಡೆ ನನ್ನ ನೇಮ್ ಹೇಳ್ಸಿ ಐಶು ಅಂತ ಪ್ಲೀಸ್, ಅವಳಂದ್ರೆ ನಂಗೆ ತುಂಬಾ ಇಷ್ಟ, ನಿಮ್ ಫ್ಯಾಮಿಲಿ ಇಷ್ಟ ಅಂತಂದಿರಿ.
ಇವರು
ಹೇಳಿಸ್ತೇವಿ, ಟ್ರೈ ಮಾಡ್ತೀವಿ.
ಆಕಿಗ್ ಬರಲ್ಲ ಇನ್ನು.
ಆಕಿಗಿನ ಭಾಳ ಅಂದ್ರೆ ಶೂ ಅನ್ಬೋದಷ್ಟೇ, ಈ ಶೂ ಎಲ್ಲ ನಂದ ಹೇಳಿಲ್ಲ ಆಕಿ ಇದುವರೆಗೂ ಸಾವು ಅಂತ. ಬರೀ ಸಾವು ಅನ್ನಮಂದ್ರ ಚಿಕ್ಕು ಚಿಕ್ಕು ಚಿಕ್ಕಿ ಅಂತಾಳ.
ಚಿಕ್ಕಿ ಚಿಕ್ಕು ಅಂತಾಳ. ನಿಮ್ಮ ಫ್ಯಾಮಿಲಿ ಅಂದ್ರೆ ಇಷ್ಟ ಅಂತ. Thank you so much Appi. Aishu Sultana
Sana, nothing more, take care yourself and be healthy and eat healthy food and be healthy, be happy ಎಲ್ಲ ಸೇರಿಸಿ ಓದ್ಬಿಟ್ಟು.
food.
ಇವ್ರು ಸನಾ ಅಂತ ಹೇಳಿ ನಮ್ಮ ಫ್ರೆಂಡ್ ಅವರು.
Thank you so much ಅಪ್ಪಿ. ದೇವಾಡಿಗ
ಸೋ ಕ್ಯೂಟ್ ಸಿಸ್ ಅಂತ, ಯಾವಾಗ್ಲೂ ನಗ್ತಾ ಇರಿ ಅಂತ.
ನಗ್ತಾ ಇರಿ. ನಾನು ಯಾವಾಗ್ಲೂ ನಗ್ತಿರ್ತೀನಿ ಬ್ರದರ್, ನನ್ನ ಬೈತಿರ್ತಾರೆ ನಗೋದಕ್ಕೆ, ಅಷ್ಟು ನಗ್ಬೇಡ ಅಂತೇಳಿ.
ಸ್ವಲ್ಪ ನಗದ್ ಬಿಟ್ಟು ನೀಟಾಗಿ ಮಾತಾಡ್ರಿ ಹಂಗ ಹಿಂಗ ಅಂತಿರ್ತೀರಿ. ನಮ್ಗೆ ಹಂಗ ಮಾತಾಡಕ್ ಬರಂಗಿಲ್ಲ.
ಇಷ್ಟ ಇಲ್ಲ
ಅದ್ರೊಳಗ ಒಬ್ರೊಬ್ರ ಇದ್ರ ಮಾತಾಡ್ತೀವೇನೋ, ನಾವೆಲ್ಲಾರು ಸೇರ್ಬಿಟ್ವಿ ಅಂದ್ರ ನಗಾಡದೇ ನಗದು.
ಅಂದ್ರೆ ನಗದೆ ನಗದೆ.
ಅಕ್ಕ ಅನನ್ಯ ಜೊತೆ ಲಾಗ್ ಮಾಡಿ, ಟೆಡ್ಡಿ 23 ಅಂತೆ ಇವರು.
ಟೆಡ್ಡಿ ಅಂತ ಅವ್ರ ಹೆಸರು ಹೇಳು.
ಅಕ್ಕ ಅನನ್ಯ ಜೊತೆ ಲಾಗ್ ಮಾಡಿ and I like her dance ಅಂತ.
her dance ಅಂತ.
ಹೌದು, ಆಕಿ ಡ್ಯಾನ್ಸ್ ಚಲೋ ಮಾಡ್ತಾಳ.
ಜಾಸ್ತಿ ಜನ ಗುಡ್ ಕಾಂಪ್ಲಿಮೆಂಟ್ ಕೊಡ್ತಿರ್ತೀರ ಅನನ್ಯಾಗ.
ಆಕಿ ಜಾಸ್ತಿ ಲಾಗ್ನಾಗ ಬರಲ್ಲ ಒಂದೊಂದ್ಸಲ. ಮತ್ತೆ ಆಕಿ ಇವಾಗ ಊರಿಗೆ ಹೋಗಾಳ, ಆಕಿ ಬಂದ್ಮೇಲೆ ಇಲ್ಲ ನಾವೇ ಅಲ್ಲಿಗೆ ಹೋದ್ಮೇಲೆ ಮಾಡ್ತೀವಿ ಆಕಿ ಜೊತೆಗೆ.
ಬಂದ್ಮೇಲೆ ತೋರಿಸ್ತೀನಿ.
ರಾಮು ಅನ್ನೋರು ಏನ್ ಮಾಡ್ಯಾರ ಅಂದ್ರ, ರಾಮು ಕೊಪ್ಪಳ ಆರಾಮಿದ್ದೀರಿ, ಜಾಸ್ತಿ ಹೊರ್ಗಡೆ ಫುಡ್ ತಿನ್ಬೇಡ, ವೆಜಿಟೇಬಲ್ಸ್ ಆ್ಯಂಡ್ ಫ್ರೂಟ್ಸ್ ತಿನ್ನಿ ಅಂತ ಅಂದಿರಿ.
<laughs> ಸರಿ, ಅಂದ್ರೆ ಹೊರ್ಗಡೆ ಅಂದ್ರೆ ಸುಮ್ಮನೆ ಹೊರಗೆ ಹೋದಾಗ ಅಷ್ಟೇ ತಿಂತಿರ್ತೀನಿ, ಹಂಗೆ ತರಿಸ್ಕೊಂಡು ತಿನ್ನೋದು ಆ ಥರ ಏನು ಮಾಡಲ್ಲ. ಸುಮ್ಮನೆ ಹೊರಗಡೆ ಹೋದಾಗ ಒಂದೊಂದ್ಸಲ ತಿಂತೀನಿ.
ಕಿಂಗ್ ರಾಮು ಅವ್ರೆ ಏನಂತ, ಪೇರೆಂಟ್ಸ್ ಬ್ಲೆಸ್ you ಪಾಪುನ, ಜಾಸ್ತಿ ಕೇರ್ ಮಾಡಿ ಅಂತ.
ಹ್ಞೂ, ಅವರೇ. ಜಾಸ್ತಿ ಕೇರ್ ಮಾಡಿ, ಬಂದ್ಮೇಲೆ ಕೇರ್ ಮಾಡ್ತೀನಿ.
ಇಲ್ಲ, ಇವಾಗೂ ಕೇರ್ ಮಾಡ್ತಾಳ. ಅವರೇ ಕೇಳಾರ ಎಷ್ಟೊಂದು ಕ್ವಶನ್.
ಹೌದು. ಹ್ಞೂ,
ಅನನ್ಯ ಆ್ಯಂಡ್ ಅಮೂಲ್ಯನ ಫ್ಯಾನ್ ಅಂತ ಅವ್ರಿಗೆ ಹೇಳಿ ಅಂತ.
ಆಯ್ತು. ಶಾಂತ
ಶಾಂತ, ಎಷ್ಟೇ ಕ್ಯೂಟ್ ಇದ್ದೀರಿ ನೀವು ಅಂತ, ಇಷ್ಟೇ ಕ್ಯೂಟ್ ಇದ್ದೀರಿ ನೀವು ಅಂತ. ಬದ್ನೆಕಾಯಿ
ಬಂದಾಗ ಎಲ್ಲ ನಿಜ. ನಮ್ಮ ಫ್ರೆಂಡ್ ಜಾನೂರಿ.
ಈಕಿ ಇವ್ರದ್ದು ಏನ್ ಗೊತ್ತಾ ರೀ, ಆಕಿಗೆ ಈಗ ಹೊಗಳೋದು, ಈಕಿಗೆ ಆಕೆ ಹೊಗಳೋದು, ಇದೇ ರೀ ಇವ್ರದ್ದು.
ಇಲ್ಲ ಗಾಯ್ಸ್, ಅವಳು ಯಾವಾಗಲೂ ನಿಜಾನೇ ಮಾತಾಡ್ತಾಳ.
ನಿಜಾನೇ, ಒಟ್ಟು ಅದೇ ನಿಜ. ಅಂದ್ರೆ ಅದ್ರೊಳಗೆ ಯಾವ ಥರ ಅಂದ್ರೆ, ಅಕ್ಕ ಎಲ್ಲರಿಗೂ ಸ್ವಲ್ಪ ಕಮೆಂಟ್ ಮಾಡ್ತಾ ಬಿಡ, ಅದು ಗೊತ್ತು. ಅಂದ್ರೆ ಬಾಳಿಕಿಗೆ ಅದಕ್ಕೆ ನಾವು ರಂಗೋಣ್ಣ ಅಂದ್ರ ನಮ್ಮ ಶಾಂತಕ್ಕ ಅವ್ರ ತಮ್ಮ ಬರೀ ನಗದೇ ನಗದು, ಈಕಿಗೆ ಹಾಕಿ ಹೊಗಳೋದು, ಆಕಿಗೆ ಈಗ ಹೊಗಳೋದು, ಜಾನು ಮುದ್ದು ಅಂತಂದು ಇವ್ರದ್ದು ಡೈರೆಕ್ಟಾಗಿ ನೋಡ್ಬೇಕು ಫ್ರೆಂಡ್ಸ್, ಹೆಂಗ್ ಮಾತಾಡ್ತಿರ್ತಾರಂತೇಳಿ
ಹ್ಮ್. ಕ್ಯೂಟ್ ಇದು, ನಾನು ಇದೀನಿ, ನೀನು ಇದೀನಿ.
ನೋಡಿ ಫ್ರೆಂಡ್ಸ್. ಇಲ್ಲ
ನಮ್ಮ ಜಾನು ಫ್ರೆಂಡ್ಸ್ ಆಕಿ ಶಾಂತ ಅಂದ್ರೆ. ಶ್ರೀದೇವಿ ಎಂ.
ಶ್ರೀದೇವಿ ಅವ್ರು ಏನ್ ಕೇಳ್ಯಾರಂದ್ರ, ಅಕ್ಕ ನೀವು ನಿಮ್ಮ ಹಸ್ಬೆಂಡ್ ಜೊತೆ ಫೋಟೋ ಹಾಕಿ ಅಂತಂದ್ರ ಹಾಕ್ತಾಳ. ಇಷ್ಟ್ರೊಳಗ ಅದಾವು ಕೆಲವೊಂದು ಹಾಕಿಲ್ಲ ಅನ್ಸತ್ತಲ್ಲಕ್ಕ.
ಹೌದು, ಅಂದ್ರೆ ವಿಡಿಯೋದಾಗ ತೋರ್ಸೀನಿ ಗಾಯ್ಸ್.
ಫೋಟೋ ಹಾಕಿ ಅಂದಾರಲ್ಲ, ಹಾಕ್ತಾಳ.
ಹ್ಮ್ ಹ್ಮ್
ಪ್ರಿನ್ಸ್ ಮಹೇಶ್ ಅಂತವ ಸೂಪರ್ ಅಂತ.
ಹ್ಮ್ ಸೂಪರ್, thank you.
Manu ಅಂತ,
Manu Kuntoji ಅವ್ರು ಜಾಸ್ತಿ ಕಮೆಂಟ್ಸ್ ಮಾಡ್ತಿರ್ತಾರೆ.
ಅಕ್ಕ ನೀವು ತುಂಬಾ ಕ್ಯೂಟ್ ಆಗಿದ್ದೀರಾ, ಹಾಗೆ ಅನನ್ಯ ಡ್ಯಾನ್ಸ್ ಸೂಪರ್ ಅಕ್ಕ, ಅಮ್ಮು ಜಗಳ ಗಂಟಿ ಅಂತ.
ಹೌದು, ಅನನ್ಯ ಡ್ಯಾನ್ಸ್. ಅನನ್ಯನು ಜಗಳ ಗಂಟೆ ಅದಾಳ, ಬಟ್ ಆಕಿ ಒಳಗೊಳಗ ಜಗಳ ಗಂಟಿ, ಸೈಲೆಂಟ್ ಕಿಲ್ಲರ್.
ಅದಳ ನಮ್ಮ ಅಮೂಲ್ಯನು ಕರೆ ಹೇಳ್ಬೇಕಂದ್ರ ಹೊರಗೆ ಯಾರು ನೋಡಿದ್ರ ಸೈಲೆಂಟ್ ಅದಾಳ ಅನ್ನಂಗ ಇರ್ತಾಳ. ನಮ್ ಜೊತೆ ಅಷ್ಟೇ, ಕ್ಲೋಸ್ ಇರೋರ್ ಜೊತೆ ಅಷ್ಟೇ ಹಾಗೆ ಬಿಹೇವ್ ಮಾಡ್ತಾಳ ಆಕಿ. ಅದು ಬಿಟ್ರೆ ಜಗಳ ಗಂಟಿ ಎಲ್ಲ ಇಲ್ಲ.
ಏ ಅಮೂಲ್ಯ ಜಗಳ ಗಂಟೆ ಇಲ್ಲಪ್ಪ.
ಏ ಹೊರಗೆಲ್ಲ ಯಾರ ಜೊತೆನೂ ಜಗಳ ಮಾಡಲ್ಲ ಅನ್ಸತ್ರಿ, ಹೆದರ್ತಾಳ ಆಕಿ ಹೊರಗ ಹೋದಾಗ. ಮನಿ ಒಳಗ ಅಷ್ಟೇ.
ಮಾತಾಡಲ್ಲ, ಕಡಿಮೆ ಮಾತು.
ನಾವು ಅಷ್ಟು ಸಲಿಗೆ ಕೊಟ್ಟಿವಿ, ಇಷ್ಟ ಪಡ್ತೀವಿ ಅಂತ ನಮ್ ಜೊತೆಗೆ ಹಂಗ್ ಮಾಡ್ತಾಳ ಅಷ್ಟೇ.
ಹ್ಮ್
ಅಕ್ಷತಾ ಹೊಸಕೇರಿ, ಅಕ್ಕ ಅಮ್ಮು ಎಷ್ಟನೇ ಕ್ಲಾಸ್?
ಹ್ಮ್ ಹೊಸ್ಕೇರಿ ಇರೋದು ವರ್ಕೇರಿ.
ಹೊರಕೇರಿ.
ಹ್ಮ್ ಕ್ಲಾಸ್
ಅಕ್ಕ ಅಮ್ಮು ಎಷ್ಟನೇ ಕ್ಲಾಸ್ ಅಕ್ಕ ಇವಾಗ? ಮತ್ತೆ ನಿಮ್ಗೆ ಈ ಸಲ ಗಂಡ್ ಪಾಪುನೇ ಆಗುತ್ತೆ ಅಕ್ಕ, ನೀವು ತುಂಬಾ
ಅಷ್ಟೇ, ತುಂಬ ಅಲ್ಲಿಗೆ ಸ್ಟಾಪ್ ಮಾಡ್ಯಾರ.
ಮೇ ಬಿ ಮುಂದೆ ಇರ್ಬೋದು.
ಅಮ್ಮು ಎಷ್ಟನೇ ಕ್ಲಾಸ್ ಅಂತ? Ammu 4th class, Ananya 7th class.
fourth.
ಗಂಡು ಪಾಪು ಗೊತ್ತಿಲ್ಲ, ದೇವ್ರ ಇಚ್ಛೆ
ಯಾವ್ದಾದ್ರೂ ಆಗ್ಲಿ ಖುಷಿ.
ಆಗಲಿ. ಹ್ಮ್ Prince Mahesh,
Prince Mahesh Patil ಅಂತೆ, ಸೂಪರ್ ಸಿಸ್ಟರ್ ಅಂದಾರ.
thank you brother.
ಸಾನ್ನಿಧ್ಯ ಅಂತ, ಹಾಯ್ ಅಕ್ಕ, ಆರಾಮಿದ್ದೀರಾ? ನೀವೆಲ್ಲ ಸಿಸ್ಟರ್ಸ್ಗಿಂತ ತುಂಬಾ ಕ್ಯೂಟ್ ಆಗಿದ್ದೀರಾ, ನಿಮ್ಮ ಸ್ಮೈಲ್ ತುಂಬಾ ಚೆನ್ನಾಗಿದೆ.
Sanidhya,
ಅಕ್ಕ ಆಕಾಶದಲ್ಲಿ ಹಾರ್ತಿರ್ತಾಳೆ ಈಗ.
thank you so much Sanidhya. Sanidhya cute name, thank you so much ಅಪ್ಪಿ.
ಯಾರೋ ಡ್ರ್ಯಾಗನ್ ಅಂತೆ, what is your name, please tell me your information ಅಂತೆ.
ಹೌದು, ನನ್ನ ಇನ್ಫಾರ್ಮೇಶನ್, ನನ್ನ ಹೆಸರು ಏನು ಅದು ಇದು ನನ್ನ ಬಗ್ಗೆ ಏನೂ ಹೇಳೇ ಇಲ್ಲ ಇದ್ರಾಗ. ನಾನು ಸುಮ್ಮ ಹಂಗೆ ಡೈರೆಕ್ಟ್ ಬ್ಲಾಗೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೆ. ನನ್ನ ಹೆಸರು ಸುಮಿತ್ರಾ.
ಯಾಕಂದ್ ಇನ್ಸ್ಟಾಗ್ರಾಮ್ ಒಳಗೆ ಜಾಸ್ತಿ ಎಲ್ಲೂ ಇದು ನೇಮ್ ಹಾಕಿಲ್ಲ, ಅನನ್ಯ ಅಮೂಲ್ಯ ವಿಡಿಯೋ ಹಾಕ್ತಿರ್ತೀವಿ ಅಷ್ಟೇ.
ಹೆಸರು ಹಾಕಿಲ್ಲ.
ಯೂಟ್ಯೂಬ್ ಒಳಗೆ ನೋಡ್ತಿರೋರ್ಗೆ ಎಲ್ಲರಿಗೂ ಗೊತ್ತಿರತ್ತೆ ಈಕಿ ಬಗ್ಗೆ.
ನನ್ನ ಹೆಸರು ಸುಮಿತ್ರಾ. ಇನ್ಫಾರ್ಮೇಶನ್ ಅನ್ನಕ ನಾನು ಹೌಸ್ ವೈಫು.
ಈಕಿ ಊರು ನಿಮ್ದೂರು
ಹೊಸ್ಕೇರ. ಸಾಕು, ಇಷ್ಟೇ ಸಾಕು.
ಅಷ್ಟೇ. ಈಕಿತ ದುನಿಯಾ.
ಹೌದಾ?
ಗಣೇಶ್, ಪ್ರಶ್ನೆ ಕೇಳೋದಕ್ಕಿಂತ ನಿಮ್ಮ ಆರೋಗ್ಯ ಸೌಕರ್ಯ ಅತಿ ಅತಿ ಅವಶ್ಯಕ, ಹಾಗಾಗಿ ಆರಾಮಾಗಿರೋ ಅಕ್ಕ ಅಂತ.
ಹ್ಞೂ ಹ್ಞೂ ಹೌದಲ್ಲ. ಆಗಿರೋ ಅಕ್ಕ, Thank you so much ಅಪ್ಪಿ. ನಮ್ಮ ಕೇರಿಂಗ್ ಬ್ರದರ್ ಇವರು. ಮೊನ್ನೆ ಮೆಸೇಜ್ ಮಾಡಿ ಫುಲ್ ಆರಾಮಾಗಿರೋ ಅಕ್ಕ ಹಂಗ ಹಿಂಗ ಅಂತ ಹೇಳಿದ್ರು. Thank you so much ಅಪ್ಪಿ.
ಅಕ್ಕ ಒಮ್ಮೆ ಆದ್ರೂ, ಯಾರ ಆಕಾಶ್ ಅಂತೆ, ಅಕ್ಕ ಒಮ್ಮೆ ಆದ್ರೂ ಬಾದಾಮಿಗೆ ಬನ್ನಿ, ಮತ್ತೆ ನಿಮ್ಮ ಫ್ಯಾಮಿಲಿ ಯಾವಾಗ್ಲೂ ಖುಷಿ ಖುಷಿಯಾಗಿ ಇರ್ಲಿ, ನಿಮ್ಗೆ ಗಂಡು ಪಾಪು ಮುಂದೆ ಇರುತ್ತಕ್ಕ, ನೀ ಸ್ಕ್ರೀನ್ ಶಾಟ್ ತಕೊಂಡಿರಲ್ಲ ಅದನ್ನ.
ಆಕಾಶ್. ಹ್ಞೂ ಹೌದಾ?
ಗಂಡು ಪಾಪು ಆಗ್ಲಿ ಅಂತ ಅಂದಿರ್ತಾರ.
ಓಕೆ, ಬಾದಾಮಿಗೆ ಬರ್ಬೇಕಂತ ಆಸೆ. ಅಲ್ಲೊಂದು ಪ್ಲೇಸ್, ಅಲ್ಲಿ ಪ್ಲೇಸ್ ಚೆನ್ನಾಗೈತಂತ.
ನಾನ್ ಹೋಗೀನಿ ಬಾದಾಮಿಗೆ, ಅವಾಗ ನಮ್ ದೊಡ್ಡಮ್ಮವ್ರ ಊರೊಳಗಿದ್ದಾಗೆಲ್ಲ ಅಲ್ಲಿ ಹೋಗ್ತಿದ್ವಿ.
ಹಾಂ, ನಂಗೆ ಬಾದಾಮಿ ಬರ್ಬೇಕಂತ ಆಸೆ. ಬರ್ತೀವಿ ನೆಕ್ಸ್ಟ್, ಇನ್ನು ಈಗಲ್ಲ, ಲೇಟಾಗಿ ಬರ್ತೀವಿ.
ಪಾಪು ಆದ್ಮೇಲೆ ಬರ್ತೀವಿ. ಏಂಜಲ್ ಅಂತ ಯಾರು, ಅಕ್ಕ ನನ್ನ ನೇಮು ಅಮ್ಮು ಅಂತ, ನಾನು ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತೀನಿ, ತುಂಬಾ ಚೆನ್ನಾಗಿ ಮಾಡ್ತೀರಾ, ನಿಮ್ಮ ಡೆಲಿವರಿ ಚೆನ್ನಾಗಾಗ್ಲಿ.
ಜೋರು ಹೇಳು.
ಹ್ಯಾವ್ ನಾನು ಜ್ಯೋತಿ ಅಕ್ಕನ ಬಿಗ್ ಫ್ಯಾನು, ನಿಮ್ಮ family super, please answer my questions in our YouTube ಅಂತ ಹೇಳ.
super. ಏಂಜಲ್ ಅಂತ ಹೆಸರು, ಗೊತ್ತಿಲ್ಲ ಹೆಸರು ಏನೋ ಅವ್ರದ್ದು, ಏಂಜಲ್ ಅಂತ ಇಟ್ಟಿದ್ದಾರ. Thank you so much ಅಪ್ಪಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನಮ್ಮ ಫ್ಯಾಮಿಲಿ ಕಡೆಯಿಂದ. Thank you. ನೀನು ಹೇಳ, ನೀನು
thank you so much ಅಕ್ಕನ ಇರ್ಬೋದು.
ತಂಗಿನ
ರಕ್ಷಾ ಹೇಗ್ ರಕ್ಷವೈಕಿ ಹೇಗಿದ್ದಾರ ಅಕ್ಕೋ ಅಂತ, ನಾನು ನಿಮ್ಮ ಅಭಿಮಾನಿ ಅಕ್ಕೋ ಅಂತ.
ರಕ್ಷವ್ವ ಹೇಗಿದ್ದೀರಾ ಅಕ್ಕೋ? ಹೀಗೆ ಅಭಿಮಾನಿ ಆಗ್ತಾ ಇರ್ರಿ, ಆಗಿರಿ ರಕ್ಷಾ ಅವ್ರೆ.
ವಂಶಿ ಅಂತ, ವಂಶಿ ಇವರಿಗೆ
ನಮ್ಮ ಮಗಳು ರೀ ಕೈಸಿಕಿ.
ಮೇಡಮ್ ನಮ್ಮ ಊರಿಗೆ ಬನ್ನಿ, ಹಾಗೆ ನಮ್ಮ ತಮ್ಮನ್ ಕರ್ಕೊಂಡ್ ಬನ್ನಿ ಅಂತ. ಇನ್ನ ತಮ್ಮ ಬಂದಿಲ್ಲ ಅಕ್ಕ, ಬಂದ್ಮೇಲೆ ಕರ್ಕೊಂಡು ಬರ್ತಾಳ.
ಆಕೆ ಅದೇ ಹೇಳ್ತಾಳ, ತಮ್ಮನ್ ಕರ್ಕೊಂಬ ನೀನು, ತಮ್ಮನ್ ಕರ್ಕೊಂಬ, ಊರಿಗೆ ಬಂದಿಲ್ಲಲ್ಲ ನಾನು, ಅವ್ರ ಊರಿಗೆ ಹೋಗಿಲ್ಲಲ್ಲ, ಬರ್ತೀನಿ ತಮ್ಮನ ತಂಗಿನ ಕರ್ಕೊಂಡ್ ಬರ್ತೀನಿ ಒಟ್ಟು.
ಹ್ಮ್ ಹ್ಮ್ ತಂಗಿ ಬಂದ್ರೆ ಕರ್ಕೊಂಡ್ ಬರ್ಬೇಕ ಬೇಡ ಹೇಳಕ್ಕ ಈಗ.
ಹೇಳ್ಬಿಡವ ನೀನ.
ಅಂಜು ಶಿವು ಅಂತ, ನಿಮ್ಮ ಹಸ್ಬೆಂಡ್ನ ತೋರಿಸಿ ಅಂತ. ಒಂದು ವಿಡಿಯೋ ಒಳಗೆ ಆಲ್ರೆಡಿ ತೋರ್ಸಾರ.
ಆಯ್ತು, ಬಂದರೆ ತೋರಿಸ್ತೀನಿ. ಒಂದೆರಡು ವ್ಲಾಗ್ನಾಗ ಹಾಕಿದ್ದೀನಿ ನೋಡಿ, ಮುಂದ್ಗಡೆ ವ್ಲಾಗ್ನಾಗ.
ನವೀನ್ ಕುಮಾರ್ ನಾಯಕ್ ಅಂತೆ. ಅಕ್ಕ ನಿಮ್ಮ ಫೋನ್ ಯಾವುದು ಅಂತ.
ಹೌದು, ಇವ್ರು ಜಾಸ್ತಿ ಕಮೆಂಟ್ ಹಾಕ್ತಾರ ಪಾಪ. ಅಕ್ಕ ನಿಮ್ಮ ಫೋನ್ ಯಾವುದು?
ಇದು ಫೋನ್ ಇದೆ ನೋಡ್ರಿ, OnePlus 9RT.
9RT 5G.
ಭಾಳ ದಿವಸ ಆಯ್ತು ರೀ ತಗೊಂಡಿದ್ದನ.
ನನ್ನ ಬ್ಯಾಕ್ ಕವರ್ ನೋಡ್ರಿ, ಜಾನೋ ಅಂತ ಹಾಕ್ಸಿದ್ದೀನಿ.
ಜಾನು ಅಂತ. ಇದು ವೈಟ್ ಇದ್ದಿದ್ದು ಎಲ್ಲೋ ಆಗಿದೆ ಫ್ರೆಂಡ್ಸ್.
ಇಲ್ಲ, ಅದು ಇರೋದು ಹಂಗೆ.
ಇಟ್ಸ್ ತನು ಅಂತ. ಅಕ್ಕ ನಿಮ್ಮ ವ್ಲಾಗ್ಸ್ ಎಲ್ಲ ನೋಡ್ತೀನಿ, ಒಂದು ಮಿಸ್ ಮಾಡಲ್ಲ, ನಂಗೆ ನೀವು ತುಂಬ ಇಷ್ಟ ಅಕ್ಕ, ನಿಮ್ಮನ್ನ ಒಂದು ಸಾರಿ ಮೀಟ್ ಆಗ್ಬೇಕಂತ ಅಂದಿರಿ.
ಮಿಸ್ ಮಾಡಲ್ಲ. ಅಯ್ಯೋ ಬನ್ನಿ ಸಿಸ್, ನಾವು ಕೂಡ ಮೀಟ್ ಮಾಡಕ್ಕೆ ಕಾಯ್ತಾ ಇರ್ತೀವಿ. Thank you so much, ಹೀಗೆ ಸಪೋರ್ಟ್ ಮಾಡ್ತಾ ಇರತ್ತನು.
ತನು. ನವೀನ್ ಕುಮಾರ್ ನಾಯಕ್ ಅಂತ, ಸೂಪರ್ ಲಾಗ್ ಮಾಡ್ತೀರಕ್ಕ, ಆ್ಯಂಡ್ ಇನ್ಸ್ಟಾಗ್ರಾಮ್ ಎರಡು ಅಕೌಂಟ್ ಪೇಜ್ ಫಾಲೋ ಕೊಡ್ತೀನಿ, ಆಕ್ಸೆಪ್ಟ್ ಮಾಡಿ ಅಕ್ಕ ಅಂತ.
ಜೋರ. ಓಕೆ ಬ್ರದರ್, ಮಾಡಿ.
ಕುಮಾರ್ ಸಂಗೀತ ಅಂತ. ಹಾಯ್ ಅಕ್ಕ, ನಿಮ್ಮ ಹಸ್ಬೆಂಡ್ ಜೊತೆ ಒಂದು ವಿಡಿಯೋ ಮಾಡಿ ಅಕ್ಕ, ವಿಡಿಯೋಗೆ ಕಾಯ್ತಿರ್ತೀವಿ ಪ್ಲೀಸ್ ಅಕ್ಕ. ಈ ಸಲ ಪಕ್ಕ ಊರಿಗೆ ಹೋಗ್ತೀವಲ್ಲ, ಟ್ರೈ ಮಾಡ್ತೀವಿ ಆದಷ್ಟು.
ಏ ಮಾಡಲ್ಲಲೇ.
ಹೆಂಗನ ಬಂದ್ರೆ ಜೊತೆ ಕರ್ಕೊಂಡಿಲ್ಲ, ದೂರದಿಂದ ಕ್ಯಾಪ್ಚರ್ ಮಾಡಿ ಮಾಡ್ತೀವಿ.
ಈಗ ಮಾಡ್ತಾವಡ ಅವ್ರ ಮಾಮನು.
ನೀಗಿ ನಾನಂತೂ ಫುಲ್ ಹೆದ್ರಿ ಸಾಯ್ತೀನಿ. ಹಂಗೇನಿಲ್ಲ, ಅದು ಹೆದ್ರಿಕೆ ಅಂತಲ್ಲ, ಒಂಥರ ರೆಸ್ಪೆಕ್ಟ್ ಅದು.
ರೆಸ್ಪೆಕ್ಟ್ ರೆಸ್ಪೆಕ್ಟು.
ನಮ್ಮ ಅಕ್ಕಂಕಿಂತ ನಮ್ಮ ಮಾಮಂದ್ರೆ ಇಷ್ಟ.
ಗುಮ್ಲೆ ನೀನು
ನಿಮ್ಮ ಹೇರ್ ಸ್ಟೈಲ್ ಚೆನ್ನಾಗಿ ಚೇಂಜ್ ಮಾಡಿ, ಅದು ಚೆನ್ನಾಗಿ ಕಾಣಿಸಲ್ಲ ನಿಮಗೆ, ಬೇರೆ ಟ್ರೈ ಮಾಡಿ, ಚಾನಲಲ್ಲಿ ಅಪ್ಲೋಡ್ ಮಾಡಿ.
ಮಾಡಿ.
ಇವತ್ತೇ ಟ್ರೈ ಮಾಡಿದ್ದಾಳೆ ನೋಡಿ ಆಲ್ರೆಡಿ.
ಯಾರ ಅದು ಯಾವಾಗಲೂ ಮುಂದೆ ಇರ್ಲೇಬೇಕು ನಂಗಿಲ್ಲ ಅಂದ್ರೆ ಇಲ್ಲೆಲ್ಲ ಒಂಥರ ಅನಿಸ್ತಿರುತ್ತ.
ನಾನಿದು
ಒಂದೆರಡು ವಿಡಿಯೋದಲ್ಲಿ ಮಾಡಿದೀನಿ ನೋಡಿ ಬ್ರದರ್ ನಟೇಶ್ ಅವರೇ.
ನಾನೇ ಹಿಂಗೆ ಮಾಡ್ಕೊಂಡೆಲ್ಲ ಚಲೋ ಕಾಣತ್ತಿಲ್ಲ ಬಿಡಕ್ಕ, ಬೇಡ ಅಂದೆ, ಈಕಿ ಇರ್ಲಿ ಬಿಡಲೆ ಸೇಮ್ ಆಗತ್ತ ಅಂತ ಹೇಳಿ.
ಅದೇ ನಾನು ಅಂದಿಲ್ಲ, ಹೇರ್ ಸ್ಟೈಲ್ ಚೇಂಜ್ ಮಾಡಂತಿರ್ತಾರ. ಇವಾಗ ಸ್ವಲ್ಪ ಹಿಂಗೆ ಹಾಕೊಂಡು ಸ್ವಲ್ಪ ಸ್ವಲ್ಪ ಹೇರ್ಸ್ ಇಟ್ಕೊಂಡು.
ನತಾಶಾ ಅಂತವ್ರು ಯಾರೋ.
ನತಾಶಾ ನಾನು ನಟೇಶ್ ಮಾಡೀನಿ.
ಇಲ್ಲ, ನವೀನ್ ಕುಮಾರ್ ಅಂತೆ.
ನವೀನ್
ನಿಮ್ಮ ಫೇವ್ರೆಟ್ ಹೀರೋ ಹೀರೋಯಿನ್ ಯಾರವ?
ಹೇಳು ನೀನು.
ಈಕಿ ಫೇವ್ರೆಟ್ ಹೀರೋ ಕಿಚ್ಚ ಸುದೀಪ್ ಅವರು.
ಹೀರೋಯಿನ್ ಕಿಚ್ಚ ಸುದೀಪ್ ಮತ್ತೆ ಗಣೇಶ್.
ಹೀರೋ ಸುದೀಪ್ ಮತ್ತೆ ಗಣೇಶ್. ಫಸ್ಟ್ ಎಲ್ಲ ಗಣೇಶ್ ಅಂದ್ರೆ ಭಾಳ ಇಷ್ಟ ಆಕಿಗೆ.
ಫಸ್ಟ್ ಗಣೇಶ್, ಗಣೇಶ ಅಮೂಲ್ಯ.
ಗಣೇಶ ಅಮೂಲ್ಯ ಅಂದ್ರೆ ಫುಲ್ ಅವ್ರದ್ದೊಂದು ಡೈರಿ ಎಲ್ಲ ಮಾಡ್ಬಿಟ್ಟಿದ್ಲು. ಅದು ಸಿಕ್ಕ್ರೆ ತೋರಿಸ್ತೀವ್ರಿ, ಏನೇನೋ ಬರ್ದಿರ್ತಿದ್ಲ ಅದ್ರೊಳಗ, ಬರೀ ಕವನ ಬರೆಯೋದು.
ಕವನಗಳು ಬರೀತಿದ್ದೆ ಫ್ರೆಂಡ್ಸ್, ಅದು ಫೋನಾಗ ನೋಡಿ ಅದ್ರಾಗ ಇದ್ರಾಗ ನೋಡಿ ಅಂತೇಳಿ.
ಅವಾಗ ನಾನು ಒಮ್ಮೆ ಬಂದಿರ್ತಿದ್ನೆಲ್ಲ, ನಂಗೆ ನೆನಪಿರ್ತಿತ್ತ.
ಅವಾಗ 9th 10th ಅಲ್ಲಿ
2 ರುಪೀಸಿಗೆ ಒಂದು ಪೋಸ್ಟರ್ ಎಲ್ಲ ಸಿಗ್ತೈತೆ ನೋಡ್ರಿ, ಅದನ್ನ ತರ ಕಳಿಸ್ತಿದ್ಲ ನಮ್ಮನ್ನ, ಅದ್ ತಗೋತಿದ್ವಿ ನಾವು ಹುಡುಕೊಂಡು.
ಅಮೂಲ್ಯನ ಪೋಸ್ಟರ್ ರಾಶಿ ಇಷ್ಟು ಮಾಡಿದ್ದೆ.
ಮತ್ತೆ ನ್ಯೂಸ್ ಪೇಪರ್ನಾಗೆಲ್ಲ ಬಂದ್ರ ಅದನ್ನ ಕಟ್ ಮಾಡಿ ಎಲ್ಲ ಅಂಟಿಸಿರ್ತಿದ್ಲ.
ಅಮೂಲ್ಯ ಅಂದ್ರೆ ಭಾಳ ಅಂದ್ರೆ ಭಾಳ ಫೇವ್ರೇಟ್.
ಜಾಸ್ತಿ ಜನ ಹಂಗೆ
ಅದಕ್ಕೆ ಅಮೂಲ್ಯಗೆ ಅಮೂಲ್ಯ ಅಂತಾನೆ ಇಟ್ಟೆ ಹೆಸರು ಕೂಡ.
ಅದಕ್ಕೆ ಅಮೂಲ್ಯ ಅಂತ ಇಟ್ಟಿರೋದು.
ಅಮೂಲ್ಯ ಅಂತ ಇಟ್ಟಿದ್ದು ಅದಕ್ಕೆ
ಅಮೂಲ್ಯ ಅಂದ್ರೆ ಜಗ್ಗಿ ಇಷ್ಟ ಆಕೆಗೆ ಹೀರೋಯಿನ್ ಒಳಗ.
ಹೀರೋಯಿನ್.
ಮತ್ತೆ ಅವಾಗೆಲ್ಲಾರು ಹಂಗೆ ಮಾಡ್ತಿರ್ತಿದ್ರು ಅನ್ಸುತ್ತೆ ಪೋಸ್ಟರ್ ಎಲ್ಲ ಕಟ್ ಮಾಡಿಸಿ ನಮ್ಮ ಜನ್ರೇಷನ್ ಒಳಗಿರೋರು.
ಈಗೀಗ ಸ್ವಲ್ಪ ಇವಾಗ ಅಂದ್ರ ಈಕಿ ಅಮೂಲ್ಯನ ಇಷ್ಟ ಫಸ್ಟ್, ಆಮೇಲೆ ಸೆಕೆಂಡ್ ಇವಾಗ ಇವಾಗ ಈಕಿ ಇಷ್ಟ, ರುಕ್ಮಿಣಿ ವಾಸ ಅಂತ ರುಕ್ಕು ಇಷ್ಟ, ಪುಟ್ಟಿ.
ರುಕ್ಕು ಯಾರ ಚನ್ನು ಅಂತ. ಪಾಪು ಹೇಗಿದೆ ಸಿಸ್ಟರ್ ಅಂತೆ. ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರದರ್.
ಬ್ರದರ್ ಅಲ್ಲ, ಹುಡುಗಿ.
ಚನ್ನು ಚೆನ್ನಾಗಿದೆ ಸಿಸ್ಟರ್.
ಮೇ ಬಿ ಚೆನ್ನಮ್ಮ ಅಂತ ಇರ್ಬೋದು, ಅದಕ್ಕೆ ಚೆನ್ನು ಅಂತ ಇಟ್ಕೊಂಡಿರ್ತಾರೆ ಅವರು.
ಪಾಪ ಏನು.
ನರೇಂದ್ರ ಸುಷ್ಮಿತಾ ಅಂತೆ ಅವರು. ವಾವ್, ನೀವು ತುಂಬಾ ಚೆನ್ನಾಗಿದ್ದೀರಾ ಸಿಸ್ಟರ್ ಅಂತೆ.
Thank you so much brother.
Narendra Sushmita.
ಅದು ಅವ್ರು ಬೇರೆ.
ಇವರು.
ಇವರು ಪುಣೆಯಿಂದ ಮಾಡ್ತಾರಂದಿಲ್ಲ, ಇವರೇ ನೋಡ್ರಿ.
ಹೌದಾ? ಏನಿದೆ?
ಅಣ್ಣ, ಒಂದು ಅಕೌಂಟ್ ಓಪನ್ ಮಾಡಿ ಅಮ್ಮಕ್ಕಿಂತ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂತ. ಹೌದು, ಇದನ್ನ ಅನ್ಕೊಂಡು ಕ್ರಿಯೇಟ್ ಮಾಡಿದ್ದೆ, ಬಟ್ ಅದರಲ್ಲಿ ನನಗೆ ವಿಡಿಯೋಸ್ ಹಾಕೋಕ್ಕಾಗಲಿಲ್ಲ. ಸರಿಯಾಗಿ ವಿಡಿಯೋಸನ್ನು ಮಾಡ್ತಿದ್ದಿದ್ದಿಲ್ಲ. ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಮಾಡು. ಸುಧಾ ಮಂಜುನಾಥ್ ಅಂತೆ.
ಇವ್ರಲೇ ಅಕ್ಕ, ಗಂಗಾವತಿ ಅಕ್ಕ ಸುಧಾ. ಗೊತ್ತಾಯ್ತಲ್ಲ ಮೊನ್ನೆ ಬಂದಿದ್ರಲ್ಲ.
ಗೊತ್ತಾಯ್ತು. ನೀನ್ ಅವತ್ತು ಮೊನ್ನೆ ಒಂದ್ ವಿಡಿಯೋದ ಸುಧಾ ಅಂದ್ರೆ ನಂಗೆ ಪಟಕನ ಗೊತ್ತಾಗೋಲ್ದು, ಯಾಕಂದ್ರೆ ಹೆಸರು ಗೊತ್ತಿಲ್ಲಲ್ಲ. ಗಂಗಾವತಿ ಅಕ್ಕ, ಗಂಗಾವತಿ ಅಕ್ಕ ಕಮೆಂಟ್ ಮಾಡ್ಯಾರಲ್ವ?
ಸುಧಾ ಮಂಜುನಾಥ್ ಅವ್ರು ನಮ್ಮ ಸಿಸ್ಟರ್ ಆಗ್ಬೇಕು. ರೀಸೆಂಟಾಗಿ ಪರಿಚಯ ಆಗ್ಯಾರ. It was a pleasure to spend some time with you.
ತುಂಬಾ ಪರಿಚಯ ಇರೋ ತರ ಫೀಲ್ ಆಯ್ತು ಅಂತ ಮಾಡ್ಯಾರ.
ತುಂಬಾ ಪರಿಚಯ ಆಗಿ ಸೇಮ್ ಸಿಸ್, ನಮಗೂ ಕೂಡ ಹಾಗೆ ಫೀಲ್ ಆಯ್ತು, ಖುಷಿ ಆಯ್ತು ನಿಮ್ಮನ್ನ ಮೀಟ್ ಮಾಡಿ ಅವತ್ತು.
ನಾವು ಒಮ್ಮೊಮ್ಮೆ ಅಷ್ಟು ಈಸಿಯಾಗಿ
ಅಕ್ಕನ ಬ್ಲಾಗಲ್ಲಿ ತೋರಿಸಿದ್ದೀನಿ ಗೈಸ್. ಮೊನ್ನೆ ರೀಸೆಂಟಾಗಿ ನಾವು ಹಾಸ್ಪಿಟ್ಲಿಗೆ ಹೋಗಿದ್ದು, ಆ ಬ್ಲಾಗ್ ಇನ್ನೂ ನಾನು ಅಪ್ಲೋಡ್ ಮಾಡಿಲ್ಲ. ನೆಕ್ಸ್ಟ್ ಬ್ಲಾಗಲ್ಲಿ ಬರ್ತಾರೆ ನೋಡಿ ಅಕ್ಕ. ಇದು ಲೆಂತ್ ಆಗ್ಬಿಡುತ್ತಾ ವಿಡಿಯೋ.
ವಿಡಿಯೋ ಭಾಳ ಲೆಂತ್ ಆಗದ ಅನ್ಸುತ್ತ. ಇವಾಗ ಆದಷ್ಟು ಜನಕ್ಕ ರಿಪ್ಲೈ ಮಾಡಿವಿ.
ಇದೇ ವಿಡಿಯೋ ಇನ್ನೂ ಕಂಟಿನ್ಯೂ ಮಾಡ್ತೀವಿ, ಅದನ್ನ ನಾಳೆ ಬ್ಲಾಗಲ್ಲಿ ಹಾಕ್ತೀನಿ ಗೈಸ್. ಮತ್ತೆ ಸೇಮ್ ಅದು ಫುಲ್ ಲೆಂತ್ ಆಗ್ಬಿಡುತ್ತೆ. ಮತ್ತೆ ಎಲ್ಲರ ಕ್ವಶನ್ಸಿಗೂ ಆನ್ಸರ್ ಮಾಡಬೇಕು. ಎಲ್ಲರೂ ನೋಡ್ತಿರ್ತಾರೆ, ಅವ್ರು ಕ್ವಶನ್ ಮಾಡಿದವ್ರು ನನ್ನ ಕ್ವಶನ್ಗೆ ಆನ್ಸರ್ ಮಾಡ್ಯಾಳ ಇಲ್ಲ ಅಕ್ಕ ಅಂತೇಳಿ ನೋಡ್ತಿರ್ತೀರಿ. ಅದಕ್ಕೋಸ್ಕರ ಯಾರಿಗೂ ಇದನ್ನ ಮಾಡಬಾರ್ದು ಅಂತೇಳಿ ಎಲ್ಲರ ಕ್ವಶನ್ಸಿಗೂ ಆನ್ಸರ್ ಮಾಡೋಣ ಅಂತೇಳಿ ನೆಕ್ಸ್ಟ್ ಪಾರ್ಟ್ ಮಾಡಕಂತೀನಿ. ಹಾಗೆ ವಿಡಿಯೋನ ನೋಡ್ತಾ ಇರ್ರಿ.